ನಾನು ಹುಟ್ಟಿದ್ದು ಶಿರಾ ತಾಲ್ಲೂಕು ಕಡುಗೆರೆ ಅಂತ, ತುಮಕೂರು ಜಿಲ್ಲೆ. ಓದಿದ್ದು ಎಲ್ಲ ಕಡುಗೆರೆ ಸೆವೆಂತ್ವರೆಗೂ, ಟೆಂತ್ವರೆಗೂ ಓದಿದ್ದು ಚಿಕ್ಕನಳ್ಳಿ. ಓದಿದ್ದು ಮುಗಿದ ಮೇಲೆ ಒಂದು ವರ್ಷ ಮನೇಲೇ ಇದ್ದೆ. ಆಮೇಲೆ ಮದುವೆ ಆಯಿತು.
ಚಿಕ್ಕ ಹುಡುಗಿ ನೀವು ಅವಾಗ?
ಹತ್ತೊಂಬತ್ತು ವರ್ಷ ಮದುವೆ ಹಂಗೆ ಸೆಟ್ಟಾಗೋಯ್ತು ಮಾಡಿಕೊಂಡು. ಅವಾಗ ಗೊತ್ತು, ಅವಾಗೆಲ್ಲ ಏಜ್ ಏನೋ ಕೇಳ್ತಾನೆ ಇರಲಿಲ್ಲ, ಹತ್ತು ವರ್ಷ ಡಿಫ್ರೆನ್ಸ್ ಇತ್ತು. ಮದುವೆ ಆದಮೇಲೆ ಚೆನ್ನಾಗೇ ನೋಡಿಕೊಂಡ್ರು. ಸಿನಿಮಾ ನಟರು ಅನ್ನೋದು ಒಂದಿತ್ತಲ್ಲ, ಆ ಕೆಲಸದಲ್ಲೂ ಇದ್ದರು. ಸಿನಿಮಾ ಇಲ್ಲದೇ ಇದ್ದಾಗ ಕೆಲಸ ಇದೆಯಲ್ಲ ಅಂತ ಅಂದ್ಕೊಂಡು ನಮ್ಮ ಮನೆಯಲ್ಲೂ ಕೊಟ್ಟು ಮದುವೆ ಮಾಡಿದ್ರು. ಆಮೇಲೆ ಸಿನಿಮಾ ನಟ ಅಂದ ತಕ್ಷಣ ನಾನು ಒಪ್ಕೊಂಡೆ. ಅದು ಯಾಕೆಂದ್ರೆ ನನಗೂ ಆಸೆ ಇತ್ತು ನಟಿ ಆಗಬೇಕು ಅಂತ, ಹಾಗಾಗಿ ಸಿನಿಮಾದಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಅವಾಗೆಲ್ಲ ನಮ್ಮೂರ ಕಡೆ ಕಳಿಸ್ತಾ ಇರಲಿಲ್ಲ. ಅಂಥ ಪರಿಸ್ಥಿತಿಲಿ ಇನ್ನು ಸಿನಿಮಾದಲ್ಲಿ ಮಾಡ್ತೀವಿ ಅಂದ್ರೆ ಬಿಡ್ತಾರಾ? ಅದಕ್ಕೆ ಸಿನಿಮಾದವರು ಅಂತ ಹೋಗ್ಲಿ, ಅಟ್ಲೀಸ್ಟ್ ನಾವಾದರೂ ಮಾಡಲಿಲ್ಲ, ಸಿನಿಮಾದವ್ರದ್ದಾದ್ರೂ ಮದುವೆ ಆಗಲ್ಲ ಅಂತ ಅಂದ್ಕೊಂಡು ಮದುವೆ ಆಗಿದ್ದು. ಮದುವೆ ಸೆಟ್ಟಾದಾಗ ಯಾರೋ ಹೇಳಿದ್ರು, ಏನೋ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದೆ ಅಂತೆ ಅವ್ರಿಗೆ ಅಂತ ಅಂದ್ಬಿಟ್ಟು. ಹೌದು. ಆಮೇಲೆ ನಾನು ಹೌದಾ ಅಂತ ಅಂದ್ಬಿಟ್ಟು ಆಮೇಲೆ ಅವ್ರಿಗೆ ಫಸ್ಟ್ ಮದುವೆ ಆದ ದಿವಸನೇ ಕೇಳಿದೆ, ಹಿಂಗೇನೋ ಹಿಂಗೆ ಅಂತ ಅಂದು ಹೇಳಿದಾರೆ, ನಮ್ಮ ನನ್ನ ನನ್ನ ನನಗೇನೋ ಮಕ್ಕಳಾದ್ರೆ ಮಕ್ಕಳು ನೋಡ್ಕೊಳ್ರಿ, ನೀವೆಲ್ಲ ಇದನ್ನ ಮಾ ಮದುವೆ ಇದ್ದರೆ ಎಲ್ಲ ಹೋಗಿ ಪರವಾಗಿಲ್ಲ ಅಂತ. ಪಾಪ ಬೇಜಾರು ಮಾಡ್ಕೊಂಡು ಅತ್ತೆ ಬಿಟ್ರು ಅವತ್ತಿಂದ. ಫಸ್ಟ್ ಪಾಪ ಇಲ್ಲ ಅಂಥದ್ದೇನು ಅದು ಎಲ್ಲೂ ಒಂದು ಕಪ್ಪು ಚುಕ್ಕೆ ಇಲ್ಲ ಅವ್ರಿಗೆ. ಇರೋದು ಯಾರು ಇರೋದೆಲ್ಲ ಅಂಥ ರಂಗದಲ್ಲೇ ಇರೋದು. ರಾಜಕೀಯ ರಂಗ ಇರ್ಬೋದು, ನಾಟಕ, ಸಿನಿಮಾ, ಸಿನಿಮಾ ಯಾವುದು ಸೀರಿಯಲ್ಲು ಎಲ್ಲದರಲ್ಲೂ ಅಂಥ ಅಂಥ ಜಾಗದಲ್ಲಿದ್ದರೂ ಕೂಡ ಎಲ್ಲೂ ಒಂದು ಕಪ್ಪು ಚುಕ್ಕೆ ಇಲ್ಲ ಅವ್ರಿಗೆ. ಅಂದರೆ ಭಯ ಅವ್ರಿಗೆ, ಎಲ್ಲಿ ಹೆಂಗ ಹೆಣ್ಮಕ್ಳನ್ನ ಹೆಣ್ಮಕ್ಳು ಎಷ್ಟೋ ಜನ ಇವ್ರ ಜೊತೆ ಬರೋರು. ಉಮಾಶ್ರೀ ಇರ್ಬೋದು, ಹೇಮಾ ಚೌಧರಿ ಇರ್ಬೋದು, ಆಮೇಲೆ ಸತ್ಯಭಾಮ ಅಂತ ಇದ್ದರು ಅವರು, ವೈಶಾಲಿ ಅವರು. ಏ ಚಂದ್ರು ಇದ್ದಾರಾ, ಚಂದ್ರು ಜೊತೆ ನಾನು ಹೋಗ್ತೀನಿ ಮನೆಗೆ ಹೋಗುವಂಗಿದ್ರೆ ಒಬ್ಳೇನೆ ಅಂತ. ಅಷ್ಟೊತ್ತಲ್ಲಿ ಒಬ್ಬಳನ್ನೇ ಕ ಒಬ್ಬರನ್ನ ಕರ್ಕೊಂಬಂದು ಅವ್ರನ್ನ ಬಿಟ್ಟು ಅವ್ರ ಮನೆಗೆ ಬರೋರು.
ಶೂಟಿಂಗ್ ಆದ್ಮೇಲೆ
ಶೂಟಿಂಗಲ್ಲಿ ಎಷ್ಟೋ ಸಲ ಅವ್ರನ್ನೆಲ್ಲ ಬಿಟ್ಟು ಬೆಳಗ್ಗೆ ಬರೋರು. ಬೆಳಗ್ಗೆ ಎದ್ದು ನಾನು ಬಾಗಿಲು ತೊಳೆಯುವಾಗ ಕೆ ಅವಾಗ ಬರೋರು ಮನೆಗೆ. ಇನ್ನು ಯಾರಾನ ಇದ್ದರೆ ಲೇಡೀಸ್ ಅಲ್ಲಿ ಪಾಪ ಇವ್ರ ಜೊತೆ ಕೂತಿರೋರು. ಯಾರ ಪಕ್ಕನೂ ಹೋಗಿ ಕೂತ್ಕೋತಾನೆ ಇರಲಿಲ್ಲ. ಉಮಾಶ್ರೀ ಅಂತೂ ಅವಾಗೆಲ್ಲನೂ ಚಂದ್ರಣ್ಣ ಇದ್ದಾರಾ, ನಾನು ಚಂದ್ರಣ್ಣನ ಜೊತೆ ಹೋಗ್ತೀನಿ ಅಂತ ಬರೋರು. ಅಯ್ಯಮ್ಮ ಅಯ್ಯಮ್ಮ ಇವ್ರ ಜೊತೆ ಮಾತ್ರನೇ ಧೈರ್ಯವಾಗಿ ಬರ್ತಾ ಇದ್ದಿದ್ದು. ಹಂಗಾಗಿ ನನಗೂ ಏನು ಅಂತ ಅನ್ನಿಸ್ತಾ ಇರಲಿಲ್ಲ.
ಈ ವ್ರತ ಒಂಥರ ಚೆನ್ನಾಗಿದೆ ಅಲ್ಲ? ನೀವು ನಿಮ್ ಹೆಂಡತಿನ ಹತ್ರ ಈ ವ್ರತ ಮಾಡಿಸ್ಕೊಳ್ಳಿ.
ಪಾರಂದಿಂದ ಸ್ವಲ್ಪ ನೀವು ಕೇಳಬೇಡಿ, ನಾನು ಹೇಳೋದು ಇಲ್ಲ, ಕಷ್ಟನೇ ಸ್ವಲ್ಪ. ಬಿಟ್ಟು ಬಿಟ್ಟು ಹೊಟ್ಟೋಗೋರು. ದಿನಕ್ಕೆ ಮೂರು ಪಿಕ್ಚರು ಶೂಟಿಂಗ್ ಮಾಡ್ಕೊಂಡು ಬಂದ್ಬಿಡೋರು. ಎಷ್ಟು ಗೊತ್ತೇ ಇರ್ತಿರ್ಲಿಲ್ಲ ಯಾವ್ಯಾವ ಪಿಕ್ಚರ್ ಮಾಡೋದು ಮಾಡಿದ್ದಾರೆ ಅಂತ. ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಮಧ್ಯಾಹ್ನ ಎರಡು ಗಂಟೆ ತನಕ, ಎರಡು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ, ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಮತ್ತೊಬ್ರಿಗೆ ಕೊಟ್ಟಿರೋರು ಸಿನಿಮಾ. ಮೂರು ಮೂರು ಪಿಕ್ಚರ್ ಮಾಡೋರು ಒಂದೊಂದ್ಸಲಿ. ಚೆನ್ನೈಯಲ್ಲಿ ಶೂಟಿಂಗ್ ಜಾಸ್ತಿ ನಡೀತಿದ್ದಿದ್ದು.
ಮದ್ರಾಸಲ್ಲಿ. ಅಲ್ಲಿಗೆ ಹೋಗ್ಬಿಡೋರು, ಹದಿನೈದು ದಿವಸ ಇಪ್ಪತ್ತು ದಿವಸ ಶೂಟಿಂಗ್ ಹೊಟ್ಟೋಗ್ಬಿಡೋರು. ಎರಡೆರಡು ಪಿಕ್ಚರು ಶೂಟಿಂಗ್ ಅಲ್ಲೇ ಮಾಡಿಬಿಡೋರು. ಆಮೇಲೆ ಕಾರವಾರ ಅಂತೆ, ಮಂಗಳೂರು ಅಂತೆ, ಈ ಕಡೆ ಎಲ್ಲ ಪಿಕ್ಚರು ಶೂಟಿಂಗ್ ಹೊಟ್ಟೋಗ್ಬಿಡೋರು. ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅವಾಗ. ಮನೆಯಲ್ಲಿ ಇವ್ರ ಅಪ್ಪ ಅಮ್ಮನ್ನ ನೋಡ್ಕೋಬೇಕಾಗಿತ್ತು. ಇವರು ಸ್ವಲ್ಪ ಒಬ್ಬರೇ ಮಗ ಆಗಿರೋದ್ರಿಂದ ಅವ್ರ ಅಪ್ಪ ಅಮ್ಮನ ನೋಡ್ಕೊಳ್ಳೋಕ್ಕೆ ಬಿಡೋರು. ಅವಾಗ ಸ್ವಲ್ಪ ಕಷ್ಟ. ಬೆಂಗಳೂರಿಗೆ ಮದುವೆ ಆಗಿ ಬಂದಿದ್ದೇ ಬೆಂಗಳೂರಿಗೆ. ಹಂಗಾಗಿ ನನಗೂ ಗೊತ್ತಿರಲಿಲ್ಲ ಆಚೆ ಹೋಗಬೇಕು. ಆಚೆ ಹೋಗೋದು ಅಂದರೆ ನನಗೆ ಎಲ್ಲಿ ದಾರಿ ಗೊತ್ತಿಲ್ಲ, ಆಮೇಲೆ ಏನಕ್ಕೆ ಹೋಗಬೇಕು ಅನ್ನೋದು ಗೊತ್ತಿಲ್ಲ, ಆಮೇಲೆ ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲ, ಎಲ್ಲಿ ಹೋಗೋದು. ಮತ್ತು ಸುಮ್ಮನೆ ಮನೇಲಿ ಅಡುಗೆ ಮಾಡೋದು, ತಿನ್ನೋದು, ಮ ಇದು ಇಲ್ಲೇ ತುಳಿಯೋದು ಬೆಳೆಯೋದು ಅಷ್ಟೇ ಆಗೋಗಿತ್ತು. ಎಲ್ಲರೂ ಇದು ವಿಠಲ್ ರಸಸ್ ಹತ್ರ ಇದ್ದಿದ್ದು ಎಲ್ಲ ಗಂಡ ಹೆಂಡತಿ ಮಕ್ಕಳು ಹೋಗ್ತಾಯಿದ್ರೆ ನನಗೆ ಒಂಥರ ಸಂಕಟ. ನೋಡಿ ಎಲ್ಲರೂ ಓಡಾಡ್ತಾರೆ, ನನ್ನ ಯಾರೂ ಕರ್ಕೊಂಡೋಗೋರೇ ಇಲ್ಲ, ಎಲ್ಲೂ ಹೋಗೋಕ್ಕಾಗಲ್ಲ ಅಂತ ಅದೊಂದಿತ್ತು. ಆಮೇಲೆ ಎಮ್ ಎಲ್ ಎ ಆಗಿಬಿಟ್ರು ಇವರು. ಒಂದು ವರ್ಷಕ್ಕೇ, ಒಂದು ಎರಡು ವರ್ಷಕ್ಕೆ ಎಮ್ ಎಲ್ ಎ ಆಗಿಬಿಟ್ರು. ಸಿನಿಮಾ ಮೊದಲೇ ಬ್ಯುಸಿ, ಇನ್ನು ಎಮ್ ಎಲ್ ಎ ಆದಮೇಲೆ ಪೂರ್ತಿ ನನ್ನ ಯಜಮಾನ್ರಂತೂ ತುಂಬ ನಿಯತ್ತಿನ ಮನುಷ್ಯ, ಎಲ್ಲ ಅಲ್ಲೇ ಇರೋದು. ಅಲ್ಲಿ ಎಲ್ಲರಿಗೂ ಕೆಲಸ ಮಾಡ್ಕೊಡೋಕ್ಕೆ ಊರಿಗೆ ಹೊಟ್ಟೋಗ್ಬಿಡೋರು ಗೌರಿಬಿದನೂರಿಗೆ. ಅಲ್ಲಿ ವಾರ ಹದಿನೈದು ದಿವಸ ಅಲ್ಲಿದ್ದರೆ ಹದಿನೈದು ದಿವಸ ಶೂಟಿಂಗು, ಹಿಂಗೆ ಹೊಟ್ಟೋಗ್ಬಿಡೋರು. ನನ್ನ ನನಗೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು ಅವಾಗ. ಒಂದು ಎಂಟು ಒಂಬತ್ತು ವರ್ಷ ಅಂತೂ ತುಂಬ ಕಷ್ಟ ಆಗ್ತಿತ್ತು. ಆಮೇಲೆ ಇವರು ಎಂ ಪಿಗೆ ನಿಂತ್ಕೊಂಡಾಗ ನಾನೇ ಎಮ್ ಪಿಗೆ ಗೆಲ್ಲಬಾರ್ದು ಅಂತ ಪ್ರಾರ್ಥನೆ ಮಾಡಿ ಅವ್ರಿಗೆ ನಾಮಿನೇಷನ್ ಹಾಕಕ್ಕೆ ಹೋದಾಗ ನಾನು ಅವ್ರಿಗೆ ನಾಮಿನೇಷನ್ನು ಹಾಕಬಾರ್ದು ಅಂತ ಮಲ್ಕೊಂಬಿಟ್ಟಿದ್ದೆ ಮುನ್ಸ್ಕೊಂಡು.
ಹಠ.
ಆಟ ಇಲ್ಲೇ ಈ ಪಾರ್ಟಿ ಬೆಂಗಳೂರಲ್ಲಿ ಇದ್ದು ನೋಡ್ಕೊಳ್ಳೋದು, ಇನ್ನು ಡೆಲ್ಲಿಗೆ ಹೋದ್ರೆ ನನ್ನನ್ನು ನೋಡ್ಕೊತಾರೆ.
ಹ್ಞೂ
ಇವರು ಅಮ್ಮ ಕಳಿಸ್ತಾ ಇರಲಿಲ್ಲ ಇವ್ರ ಜೊತೆ, ಇವರು ಅವ್ರ ಅಪ್ಪ ಅಮ್ಮನ ನೋಡ್ಕೊಳ್ಳಿ ಅಂತ ನನ್ನನ್ನು ಬಿಟ್ಟು ಹೋಗೋರು. ಹಂಗಾಗಿ ನನಗೆ ಇಷ್ಟ ಇರಲಿಲ್ಲ ಅವರು ಎಂ ಪಿ ಆಗೋದು. ಹಾಗಾಗಿ ಅವಾಗ ಈಗಲೂ ಅಂತಿರ್ತಾರೆ, ನಾನು ಎಂ ಪಿ ಆಗೋದು ಇಷ್ಟ ಇರಲಿಲ್ವಲ್ಲ, ಅದಕ್ಕೆ ನಾನು ಎಂ ಪಿ ಆಗಲಿಲ್ಲ. ಸೋತರು ಅವಾಗ. ಚಿಕ್ಕ ಚಿಕ್ಕಬಳ್ಳಾಪುರ ಕ್ಷೇತ್ರ ಇತ್ತು, ಅಲ್ಲ ಇದು ಕೋಲಾರ ಕ್ಷೇತ್ರ, ಕೋಲಾರ ಇತ್ತು ಅವಾಗ ಸೋತರು.
ಕೋಲಾರ ಎಮ್ ಎಲ್ ಎ ಆದಾಗ ಫುಲ್ ಬ್ಯುಸಿ ಅವರು.
ಫುಲ್ ಬ್ಯುಸಿ ಅವರು, ಸಿಗ್ತಾನೆ ಇರಲಿಲ್ಲ, ಕೈಗೆ ಸಿಗ್ತಿರ್ಲಿಲ್ಲ. ಅವ್ರು ಎಮ್ ಎಲ್ ಎ ಆದರು. ಆಮೇಲೆ ನಮ್ಮ ಅತ್ತೆಗೆ ಹುಷಾರು, ನಮ್ಮ ಮಾವಂಗೆ ಹುಷಾರು ತಪ್ಪಿತು. ಹುಷಾರು ನಮ್ಮ ಮಾವ ಹುಷಾರಾಗ್ತಿದ್ದಂಗೆ ನಮ್ಮ ಅತ್ತೆಗೆ ಉಪಶ ಹುಷಾರು ತಪ್ಪಿತು. ನಮ್ಮ ಅತ್ತೆಗೆ, ನಾನು ಎರಡನೇವನಿಗೆ ಪ್ರೆಗ್ನೆನ್ಸಿ ಇದ್ದಾಗ ನಮ್ಮ ಅತ್ತೆಗೆ ತುಂಬ ಸೀರಿಯಸ್ಸು. ನಾನು ಚೆಕಪ್ಗೆ ಹೋಗ್ಬೇಕಾಗಿತ್ತು ವಾಣಿವಿಲಾಸ್ಗೆ. ಆವಾಗ ಕರ್ಕೊಂಡೋಗಿ ವಿಕ್ಟೋರಿಯಾಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಆಮೇಲೆ ನಾನು ಚೆಕಪ್ಗೆ ಹೋದೆ. ಆಮೇಲೆ ಆ ಚೆಕಪ್ಗೆ ಹೋಗಿ ಅಲ್ಲಿ ಅವ್ರನ್ನ ಕ ನಾನು ಚೆಕಪ್ ಮಾಡಿಸ್ಕೊಂಡು ಬಂದು ಮತ್ತೆ ನೋಡೋವಷ್ಟರಲ್ಲಿ ಅವ್ರಿಗೆ ಎಲ್ಲ ಸೀರಿಯಸ್ ಇದೆ, ಅಡ್ಮಿಟ್ ಮಾಡ್ಕೋಬೇಕು ಅಂತ. ಚೆನ್ನಾಗೇ ಇದ್ದರು. ಅದೇನು ಅಲ್ಸರ್ ಬರಸ್ಟಾಗ್ಬಿಟ್ಟು ಒಳಗಡೆ ಅದು ಜಾಸ್ತಿ ಮೈಗೆಲ್ಲ ಬ್ಲಡ್ಗೆಲ್ಲ ಹರಡ್ಕೊಂಡು ಅದು ತುಂಬ ಕಷ್ಟ ಆಗಿ ಅವರು ಅಡ್ ಅಡ್ಮಿಟ್ ಆಗಿ ಮೂರು ತಿಂಗಳು ಅಲ್ಲೇ ಇದ್ದರು. ನನಗೆ ಅವನು ಪ್ರೆಗ್ನೆನ್ಸಿಲಿ ಅವರು ಮನೇಲಿ ಇರಲಿಲ್ಲ, ಅಲ್ಲೇ ಇದ್ದರು.
ನಾನು ಅವರು ವಿಕ್ಟೋರಿಯಾದಲ್ಲಿ, ನಾನು ವಾಣಿ ವಿಲಾಸಲ್ಲಿ ಡೆಲಿವರಿ ಆದಾಗ ಇದ್ದಿದ್ದು. ಆಮೇಲೆ ನಮ್ಮ ಮಾವ ಅಲ್ಲೇ ಎರಡು ತಿಂಗಳು ಅಲ್ಲೇ ಇರೋರು. ನಮ್ಮ ಅಂದರೆ ಹೋಗಿ ಆವಾಗ ಚೆನ್ನಾಗಾಗಬೇಕು ಚೆನ್ನಾಗಾಗಬೇಕು ನಮ್ಮ ಅತ್ತೆ ಹಾಸ್ಪಿಟ್ಲಿಗೆ ಸೇರ್ಕೊಳ್ಳೋರು ಅವಾಗ ಅವಾಗ. ಅವ್ರನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಎಲ್ಲರೂ ನಾವು ಮಾಡ್ತಾಯಿದ್ವಿ. ಎಲ್ಲ ಏನೋ ಸುಮ್ಮನೆ ಒಂದು ಸಲ ಸುಮ್ಮನೆ ಇರ್ತಿದ್ದೆ ಅಷ್ಟೇ, ಜೀವನನೇ ಇಷ್ಟೇ ಅಂದ್ಕೊಂಬಿಟ್ಟೆ, ಇದೇ ಜೀವನ ಇರ್ಬೋದೇನೋ ಅಂತ. ನಮಗೆ ಮ ವರ್ಷಕ್ಕೆ ಮಗು ಆಯಿತು. ಆಮೇಲೆ ಅವನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಅಂದರೆ ಯಾರೂ ನೋಡ್ಕೊಳ್ಳೋಕ್ಕೆ ಇರ್ತಿರ್ಲಿಲ್ಲ. ನಮ್ಮತ್ತೆ ಅವನು ದೊಡ್ಡವನಂತ ನೋಡ್ಕೊಳ್ಳೋಕ್ಕೆ ನಾನು ಒಬ್ಬಳೇ, ನಮ್ಮ ಮಾವ ಇದ್ರಿರೋರು, ಇಲ್ಲಾಂದ್ರೆ ಎಲ್ಲ ಹೋಗೋರು. ನಮ್ಮ ಅತ್ತೆ ಯಾವಾಗಲೂ ಇರ್ತಿರ್ಲಿಲ್ಲ, ನಮ್ಮ ಮಕ್ಳ ಮನೆಗೆ ಹೊರ್ಟೋಗೋರು, ಯಾವಾಗಲೂ ಬಿಟ್ಟು ಬಿಟ್ಟು ಹೊರ್ಟೋಗ್ಬಿಡೋರು. ಹಂಗೂ ನಮ್ಮ ಮಾವ ಒಬ್ಬಳನ್ನೇ ಬಿಟ್ಟು ಹೋಗ್ತಾರೆ ಅಂತ ಬೈ ಅವರಿಬ್ಬರು ಜಗಳಾಡೋರು. ಆದ್ರೂ ಅವ್ರೇನು ಇರ್ತಿರ್ಲಿಲ್ಲ. ಅವನು ನೋಡ್ಕೊ ಅವರು ನಮ್ಮ ಯಜಮಾನ್ರು ಇರ್ತಾರೆ ಅಂದರೆ ಮನೇಲಿರೋರು ಅಷ್ಟೇ ನಮ್ಮತ್ತೆ, ಇಲ್ಲಾಂದರೆ ಹೆಣ್ಮಕ್ಳು ಮನೆಗೆ ಹೊರ್ಟೋಗೋರು. ಅವರು ಎರಡನೇ ಅಕ್ಕ ಯಾರೋ ಬಂದರು, ಪ್ರೊಡ್ಯೂಸರು ಡೆಲ್ಲಿ ಇದು ಬಾಂಬೆನವರು. ಅವ್ರು ಇಂಗ್ಲೀಷಲ್ಲಿ ಏನೋ ಕೇಳಿದ್ರು, ಇಂಗ್ಲೀಷಲ್ಲಿ ಹೇಳಿ ನನಗೆ ಅವಾಗ ಸ್ವಲ್ಪ ಇಂಗ್ಲೀಷ್ ನಾಲೆಡ್ಜ್ ಇತ್ತು ನನಗೆ, ಎಸ್ ಎಲ್ ಸಿ ಓದಿದ್ದೆ, ಇಂಗ್ಲೀಷ್ ನಾಲೆಡ್ಜ್ ಇತ್ತು, ಮಾತಾಡ್ತಿದ್ದೆ. ಆಮೇಲೆ ಏನು ಹಿಂಗೆಲ್ಲ ಅಂದ್ಲು ಅಂತ ಅಂದ್ಬಿಟ್ಟು ಆಡ್ಕೊಂಡ್ರು. ನಾನು ಹೇಳಿದೆ ಹಿಂಗಂತ ಅಂದರು ಅಂತ ಅಂದ್ಬಿಟ್ಟು. ಆಮೇಲೆ ನೀನು ಹೋಗು ಕಲಿ, ನಿನಗೆ ನಾಲೆ ನಿನಗೆ ಕಲಿಯೋ ಒಂದು ಕೆಪಾಸಿಟಿ ನಿನಗಿದೆ, ಹೋಗಿ ಕಲಿ, ಮಹಿಳಾ ಮೋರ್ಚಾಗೆ ಹೋಗು ಅಂತ ಅದೇ ಇದಕ್ಕೆ ರಾಜಕೀಯಕ್ಕೆ ಕಳಿಸಿದ್ರು. ಆಮೇಲೆ ಸಿನಿಮಾ ನಾಟಕದವ್ರ ಜೊತೆ ಬಾ ನೀನು, ಸಾಯಂಕಾಲದ ಹೊತ್ತು ಬಂದಲ್ಲಿ ರಾಜಾರಾಮ್ ಅವರು ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಇರು, ಯಾಕೆ ನೀನು ಮನೇಲೇ ಕೂತ್ಕೊಂತೀಯ, ಏನೋ ಒಂದು ನಿನಗೆ ತಿಳ್ಕೊತೀಯಲ್ವಾ ಅಂತ ಅಂದ್ಬಿಟ್ಟು ಹೇಳಿದ್ರು. ಆವಾಗ ನಂಗೆ ಅನ್ನಿಸ್ತು, ಓ ಹಿಂಗೆಲ್ಲ ಹೋಗ್ಬೇಕು ನಾನು, ಓಡಾಡಬೇಕು ಅಂತ. ಆಮೇಲೆ ಆ್ಯಕ್ಟಿಂಗ್ ಮಾಡೋಕ್ಕೆ ಹೋದಾಗಲೂ ಹಂಗೆ ಅಂದರು, ಏನು ಸುಮ್ಮನೆ ಹಿಂಗೆ ನಿಂತಿದ್ದಿದ್ದು ಏನೂ ಬರಲ್ಲ ಅಂತ. ಹೌದು, ಏನೂ ಬರ್ತಿರ್ಲಿಲ್ಲ ನನಗೆ ನಿಜ.
ಯಾರಿಗೆ ಯಾರಿಗೆ ಆ್ಯಕ್ಟಿಂಗ್ ಮಾಡಕ್ಕೆ ಹೋಗಿದ್ದ?
ನನಗೆ ಆ್ಯಕ್ಟಿಂಗ್ ಮಾಡಿ ನಾನು ಹದಿನಾಲ್ಕು ಎಪ್ ಹದಿನಾಲ್ಕು ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ.
ಯಾವ ಸರಿ?
ಹಾಂ, ಮನೆಯೊಂದು ಮೂರು ಬಾಗಿಲು,
ಹಾಂ, ಓ
ಅದರಲ್ಲಿ ಫಸ್ಟ್ ಲೇಡಿ ಸಿ ಎಮ್ ನಾನೇ. ಅದರಲ್ಲಿ ವನಿತಾ ವಾಸು ಕರ್ಕೊಂಬರ್ತಾರಲ್ಲ, ಹಾಂ, ಅದು ಲೇಡಿ ಸಿ ಎಮ್ ನಾನೇ. ಆಮೇಲೆ ಮನೆ ಮನೆ ಕತೆ ಮೇಜರ್ ರೋಲು, ಚಂದ್ರ ಅವ್ರ ಹೆಂಡತಿ ಪಾತ್ರನೇ ಮಾಡಿದೆ. ಸತ್ಯವಂತರಿಗೆ ಕಾಲವೆಲ್ಲ, ಆಮೇಲೆ ಸತ್ಯ ಇದು ಕಪಿನಿಪತಿ, ಆಮೇಲೆ ಆಸ್ಫೋಟ, ಮನ್ವಂತರ, ಆಲ್ಮೋಸ್ಟ್ ಸೀತಾರಾಮ್ ಸೀರಿಯಲಲ್ಲೆಲ್ಲ ಸುಮಾರು ಮಾಡಿದ್ದೀನಿ.
ವಾವ್, ಯಾವ
ನಾಲ್ಕು ಸಿನಿಮಾ ಮಾಡಿದ್ದೀನಿ. ಊಲಾಲ, ಕಸದ ಇದು ಇವನು ಹೇಮಂತ್ ಹೆಗ್ಡೆದು, ಆಮೇಲೆ ಇವ್ರದ್ದು ನಮ್ಮ ಸ ಕಿಟ್ಟಿ, ಶ್ರೀನಗರ ಕಿಟ್ಟಿ ಜೊತೆ ಒಂದು, ಆಮೇಲೆ ಇನ್ನೊಂದು ಇದು ಮನಸ್ಸು ಮಲ್ಲಿಗೆ, ಅದು ಇವ್ರದ್ದು S Narayan picture.
ಹೇಮಂತ್ ಹೆಗಡೆದು? ಹಾಂ, S Narayan picture.
Chandra ಅವ್ರ ಮನೆಯನ್ನು, ಚಂದ್ರ ಅವ್ರ ಮನೆಯವರು ಅನ್ನೋದಕ್ಕಿಂತ ನನ್ನೊಬ್ಳು ನಟಿಯಾಗೇನೆ ಕರೆದ್ರು ಎಲ್ಲದಕ್ಕೂ. ಒಂದು ಯಾವುದೋ ಒಂದು ಸಿನಿಮಾಗೆ ಕ ಬೇಕು ಅಂತ ಎರಡು ಸಿನಿಮಾಗೆ ಹೇಳಿದ್ದಾರೆ. ನಮ್ಮ ಯಜಮಾನ್ರನ್ನೇ ಅಲ್ಲೇ ಫಿಲ್ಟ್ರ್ ಮಾಡಿ ಬಂದ್ಬಿಡೋರು.
ಏ
ಏ ಅವ್ರು ಮಾಡಲ್ಲ, ಅವ್ರು ಸುಮ್ಮನೆ ಯಾವಾಗ ಒಂದು ಖುಷಿಗೆ ಮಾಡ್ತಾರೆ ಅಷ್ಟೇ. ಮೇಜರ್ ರೋಲ್ ಏನಾರ ಹೇಳಿದ್ರೆ ಏ ಅವ್ರು ಅಷ್ಟೊಂದೆಲ್ಲ ಮಾಡಲ್ಲ, ಆ ಥರ ಅಲ್ಲೇ ಫಿಲ್ಟ್ರ್ ಮಾಡಿ ಬಂದ್ಬಿಡೋರು.
ಹಾಂ ಹ್ಞೂ ಹ್ಞೂ
ಹಂಗಾಗಿ ಅಲ್ಲೊಂದು ಸ್ವಲ್ಪ ನಮ್ಮನೆ ನಾನೇ ಹೇಳ್ತಿದ್ದೆ, ನಮ್ಮನೆ ರಾಜಕೀಯವಾಗಿಯೂ ಅಷ್ಟೇ, ಎಲ್ಲೂ ಶತ್ರುಗಳಿಲ್ಲ, ನಮ್ಮ ಮನೆಯೇ ಇದ್ದಾರೆ, ನೀವೇ ನಮ್ಮ ನನಗೆ ಶತ್ರು ಅಂತ ಹೇಳ್ಬಿಡ್ತಾ ಇದ್ದೆ.
ಹಂಗೆ ಮಾಡೋರು. ಅದು ರಾಜಕೀಯದಲ್ಲಿ ಯಾವ್ದಾನ ಒಂದು ಪೋಸ್ಟ್ ಕೊಡ್ತೀನಿ ಅಂತಂದರೆ, ಏ ಇವ್ರಿಗೆ ಬೇಡ ಬೇರೆಯವ್ರಿಗೆ ಕೊಡಿ ಅಂತ ಅಂದ್ಬಿಟ್ಟು ಹೇಳಿ ಬಂದ್ಬಿಡೋರು. ರಾ ಇದರಲ್ಲೂ ನಾನು ಇದ್ದು ಅವರು ಇದ್ದರೆ ಚೆನ್ನಾಗಿ ಕಾಣಲ್ಲ ಅಂತ ಅವರು. ಹಂಗಾಗಿ ಎಲ್ಲೆಲ್ಲೆಲ್ಲೆಲ್ಲೇ ಫಿಲ್ಟ್ರ್ ಆಗಿ ಹೋಗ್ಬಿಡೋದು.
ನಾನು ಯಾವಾಗ್ಲೂ ಇವ ಇಂಥವಲೇ ಹಾಕಿಸ್ಕೊಳ್ಳೋದು ಬಳೆನ ಮೆಲ್ಲಗಾಕಯ್ಯ.
ಮಕ್ಕಳನ್ನ ಬೆಳೆಸ್ಬೇಕಾಗಿತ್ತಲ್ಲ ಅವರು. ಎಸ್ ಎಲ್ ಸಿ ಅದೇ ಹೇಳಿದ್ನಲ್ಲ, ಎಸ್ ಎಲ್ ಸಿ ಮತ್ತು ಪಿ ಯು ಸಿಗೆ ಹೋದ್ಮೇಲೆ ನಾನೇನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಚೈನಾಗೆ ಹೋಗ್ಬೇಕಾಗಿತ್ತು, ಚೈನಾ ಕ್ಯಾನ್ಸಲ್ ಆಯಿತು. ಬೈ ಎಲೆಕ್ಷನ್ ಇತ್ತು ಮಧುಗಿರಿದು, ಮಧುಗಿರಿ ಬೈ ಎಲೆಕ್ಷನ್ ಹೋದೆ. ಆಮೇಲೆ ಒಂದ್ಸಲಿ ಇನ್ನೊಂದ್ಸಲಿ ಚೈನಾಗೆ ಹೋಗ್ಬೇಕಾಗಿತ್ತು, ಅವಾಗಲೂ ಹೋಗಲಿಲ್ಲ. ಎಲೆಕ್ಷನ್ನೇ ಬಂತು ಅವಾಗ, ಎಂ ಪಿ ಎಲೆಕ್ಷನ್ನು. ನಾನು ಒಬ್ಬ ಜವಾಬ್ದಾರಿ ಜಾಗದಲ್ಲಿದ್ದಾಗ ನಾನೆಲ್ಲ ಹಿಂಗೆ ಹೋದರೆ ಬಿಟ್ಟೋದ್ರೆ ತಪ್ಪಾಗತ್ತೆ ಅಂತಲೇ ಹೋಗಲಿಲ್ಲ. ಅವೆಲ್ಲ ಮಾಡ್ಕೊಂಡು ಬಂದ್ವಿ. ಆದ್ರೂ ಅದಕ್ಕೆ ಬೈತಾರೆ ಈಗಲೂ, ಅಷ್ಟೆಲ್ಲ ಮಾಡಿದೆ ನಿನ್ನ ಪಾರ್ಟಿನಲ್ಲಿ ಏನು ನಿನಗೆ ಸ್ಥಾನ ಕೊಟ್ಟರು ಅಂತ ಅಂದ್ಬಿಟ್ಟು. ಅಂದರೆ ಹಂಗೆ ಪ ಎಲ್ಲರಿಗೂ ಕೊಡೋಕ್ಕಾಗಲ್ವಲ್ಲ, ಅವ್ರು ಅವ್ರಿಗಾಗ ಅವ್ರಿಗೆ ಮನ್ಸಿಗೆ ಬಂದರೆ ಕೊಡ್ತಾರೆ, ಇಲ್ಲಾಂದರೆ ಇಲ್ಲ. ಲೇಟಾಗಿ ಬಂದವ್ರಿಗೆಲ್ಲರಿಗೂ ಕೊಟ್ಟು ಕೂಡ್ಸಿದ್ರು. ನಾವು ಎಷ್ಟೋ ವರ್ಷದಿಂದ ಕೆಲಸ ಮಾಡಿದವ್ರಿಗೆ ಆಗಲಿಲ್ಲ.
ಬೇಜಾರ್ ಮಾಡ್ಕೋಬೇಡಮ್ಮ, ನಿನ್ ಗಂಡನಿಗೆ ಬುದ್ಧಿ ಕಲ್ಸೋದಕ್ಕೆ ನಮ್ ತಲೆಗೆ ಹೊಳೆದ ಉಪಾಯ ಇದು ಒಂದೇ.
ರೇಪ್ ಸೀನ್ ಮಾಡೋದಕ್ಕೆ ದುಡ್ಡು ಕೊಟ್ಟು ಲೈಟ್ ಹಾಕಿ ಮಾಡಿಸ್ತಾರೆ ರೇಪ್ ಸೀನ್. ಅವ್ರು ನಿಜವಾಗ್ಲೂ ಅಂಥವೆಲ್ಲ ಇಲ್ಲವೇ ಇಲ್ಲ. ಆ ಮನೆಯಲ್ಲೇ ಒಂದು ಸೀನ್ ತೆಗೆದ್ರು, ಇವರು ಗ ಹೆಂಡ್ತಿನೇ ಬೇರೆ ಅವನ ಜೊತೆ ಸಂಬಂಧ ಇಟ್ಕೊಂಡು ಅವನು ಬಂದು ಹೋಗೋ ಥರದ್ದೊಂದು ಸೀನು ಮನೇಲೇ ತೆಗ್ದಿದ್ರು. ಅಷ್ಟೊಂದು ಜನ ಇರ್ತಾರೆ, ಎಲ್ಲಾನು ನಾವು ಅದನ್ನು ತಪ್ಪು ತಿಳ್ಕೊಳಕ್ಕೂ ಹೋಗಲ್ಲ. ಅಷ್ಟೊಂದು ಜನ ಇದ್ದಾಗ ಪಾಪ ದುಡ್ಡು ಕೊಟ್ಟು ರೇಪ್ ಮಾಡಿಸೋದು ಅದನ್ನೆಲ್ಲ ಅದನ್ನ ಸಿನಿಮಾದಲ್ಲಿ ಮಾತ್ರ, ಅದು ಸಿನಿಮಾಗೆ ಮಾತ್ರ ಸೀಮಿತ. ನಿಜ ಜೀವನದಲ್ಲಿ ಅವ್ರಿಗೆ ಅಷ್ಟೊಂದು ಧೈರ್ಯನೂ ಇಲ್ಲ, ಹಂಗೆ ಮಾಡೋಕ್ಕೂ ಹೋಗಲ್ಲ ಅದು. ಅಯ್ಯೋ ಹೆಣ್ಣು ಕೊಟ್ರೆ ಸಾಕು ಅಂತಿದ್ರು, ನೀವು ಒಳ್ಳೆ ಚೆನ್ನಾಗಿ ಹೇಳಿದ್ರೆ ವರದಕ್ಷಿಣೆ.
ಯಾಕೆ ಚಂದ್ರು ಹೆಣ್ಣು ಸಿಗ್ತಾ ಇರ್ಲ್ವಾ?
ಆ ಏ ನಾಟಕದವರು ಸಿನಿಮಾದವರು ಅಂತ ಸ್ವಲ್ಪ ಕಷ್ಟ ಇತ್ತು ಅವ್ರಿಗೆ. ಇಲ್ಲ ಏನೂ ಕೇಳಲಿಲ್ಲ ಅವರು ಪಾಪ.
ಹ್ಮ್
ಅವರು ವರದಕ್ಷಿಣೆ ವಿರೋಧಿ ಕೂಡ ಅವರು. ನಾವು ಬಟ್ಟೆಗೆ ದುಡ್ಡು ಕೊಟ್ಟಿದ್ದಕ್ಕೇನೆ ಬೇಡ ಬೇಡ ಅಂತ ವಾಪಸ್ ಕಳಿಸ್ತಿದ್ರು, ಇಲ್ಲ ಬಟ್ಟೆಗೆ ತಗೋಬೇಕು ಅಂತ ಕೊಟ್ಟು ಬಂದಿದ್ರು. ಅವಾಗ ಎರಡು ಸಾವಿರ ಎರಡು ಸಾವಿರ ಕೊಟ್ಟಿದ್ದ.
ಓಕೆ.
ಚಕ್ರವ್ಯೂಹ ರಿಲೀಸ್ ಆಯಿತು ನಮ್ಮ ಮದುವೆ ಟೈಮಲ್ಲಿ.
ಹ್ಮ್ ಹ್ಮ್ ಹೋಗಿದ್ರ ಅದು ಬಿಡುಗಡೆ ನೋಡೋಕೆ?
ನಮ್ಮ ಹಾಂ ಅದನ್ನು ನಾವಿಬ್ಬರು ಹೋಗಿದ್ವಿ ನೋಡೋಕ್ಕೆ.
ಹಾಂ
ಆಮೇಲೆ ಇನ್ನೊಂದು ಮನೇಲಿ ರಾಮಣ್ಣ ಬೀದಿಲಿ ಕಾಮಣ್ಣ ಶೂಟಿಂಗ್ ನಡೀತಾ ಇತ್ತು, ಮಂಜುಳಾ ಅವ್ರದ್ದು ಅದು, ಮಂಜುಳಾ ಪ್ರೊಡ್ಯೂಸರು.
ಹಾಂ
ನೋಡೋಕ್ಕೆ ಅಂತ ನಾವು ಥಿಯೇಟ್ರಿಗೆ ಹೋಗಿದ್ರೆ ಜನಗಳು ಮುತ್ಕೊಂಡ್ಬಿಟ್ಟಿದ್ರು.
ಹ್ಮ್
ನಾ ಅವ್ರನ್ನ ಕರ್ಕೊಂಡೋಗಿ ಎಲ್ಲೋ ಇದ್ರಲ್ಲಿ ಕೂಡ್ಸ್ಬಿಟ್ಟಿದ್ರು ರೂಮಲ್ಲಿ.
ಹಾಂ
ನಾವೆಲ್ಲ ಸಿಗಾಕೊಂಡ್ಬಿಟ್ಟಿದ್ವಿ.
ಹ್ಮ್
ಆಮೇಲೆ ವಾಸು ಅಂತ ಇದ್ರು ಬ್ಯಾಂಕಲ್ಲಿ ಇದ್ದವರು, ಅವರು ವಾಸು ಎಲ್ಲ ಬಂದಿದ್ರು, ಮಂಜು ವಾಸು ಎಲ್ಲ ಅವರೆಲ್ಲ ನಮ್ಮ ನನ್ನ ನಮ್ಮ ಅತ್ತೆನೆಲ್ಲ ಕರ್ಕೊಂಡು ಈ ಕಡೆ ಬಂದರು. ತುಂಬ ಪ್ರಾಬ್ಲಮ್ ಆಗ್ತಿತ್ತು ಅವಾಗ ಪಿಕ್ಚರ್ಗೆ ಪಾಪ. ಅದಕ್ಕೂ ನಾವು ಅದನ್ನು ಏನು ಅಂದ್ಕೊಂತಿರ್ಲಿಲ್ಲ. ಆಮೇಲೆ ನಾಗರ ಹಾವು ಪಿಕ್ಚರಿಗೆ ಕರ್ಕೊಂಡೋಗಿದ್ರು ಅವಾಗ.
ಮೆಜೆಸ್ಟಿಕಲ್ಲಿ ಹಾಕಿದ್ರು ಅದು, ಅದಕ್ಕೂ ವಿಷ್ಣುವರ್ಧನ್ ಪಿಕ್ಚರ್, ಅದಕ್ಕೆ ಹೋಗಿದ್ವಿ.
ಹಾಂ, ಅದು ವಿಷ್ಣುವರ್ಧನ್ ಅವ್ರದ್ದು. ಹಾಂ ಹಾಂ.
ಅಯ್ಯೋ ಸಾರಿ ಅಮ್ಮ, ಇದು ರಂಗನ್ ಕೈ ಅಂತ ತಪ್ಪು ತಿಳ್ಕೊಂಬಿಟ್ಟಿದ್ದೆ.
ಮದುವೆ ಆದ ಹೊಸ್ತ್ರಲ್ಲಿ ಮದುವೆ ಆಗಿ ಒಂದು ಇಪ್ಪತ್ತ ಇಪ್ಪತ್ತೊಂದು ದಿವ್ಸಕ್ಕೋ ಏನೋ ಮಂಗಳೂರಿಗೆ ಫ್ಲೈಟಲ್ಲಿ ಹೋಗಿದ್ದಿದ್ದು ನಾವು.
ಹ್ಞೂ
ಅಲ್ಲಿಂದ ಶುರುವಾಯ್ತು ನಂದು ಟೂರು. ಮ ಫ್ಲೈಟ್, ಬರೀ ಫ್ಲೈಟ್, ಆಲ್ ಇಂಡಿಯಾ ಟೂರು ಎಲ್ಲ ಹೋಗೋದು ಅದು ಫ್ಲೈಟಲ್ಲೇ ಆಯಿತು. ವಿದೇಶಕ್ಕೆ ಇತ್ತೀಚೆಗೆ ಆದಮೇಲೆ ಟೂ ತೌಸಂಡಿಂದ ಈಚೆಗೆ ಸಿಕ್ಕಾಪಟ್ಟೆ ವಿಜ ವಿದೇಶ ಪ್ರವಾಸ ಆಯಿತು.
ಹ್ಞೂ
ಯುರೋಪ್ ಟೂರು, ಮತ್ತು ಲಂಡನ್ನು, ಅಮೇರಿಕಾ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಮತ್ತು ಕ ಸಿಂಗಾಪುರ್, ಬ್ಯಾಂಕಾಕ್, ಹಾಂಗ್ಕಾಂಗ್ ಎಲ್ಲನೂ ಅಷ್ಟೇ. ಏ ಒಂದೊಂದು ಸಲ ಎರಡೆರಡು ಸಲ ಎಲ್ಲ ಸಿಕ್ಕಾಪಟ್ಟೆ ಸಲ ಹೋಗ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಹ್ಞೂ ಹಾಂ
ಬಟ್ ನಿಮ್ಗೆ ಭಾಳ ಏನಂತಾರಲ್ಲ,
ಬಿಗಿನಿಂಗ್ ಕಷ್ಟ ಇತ್ತು, ಒಂದು ಹದಿನಾ ಹದಿಮೂರು ಹದಿನಾಲ್ಕು ವರ್ಷದ ತನಕನೂ ಕಷ್ಟ ಇತ್ತು. ಹ್ಞೂ ಅವ್ರ ಅಪ್ಪ ಅಮ್ಮ ಇರೋ ತನಕನೂ ಸ್ವಲ್ಪ ಕಷ್ಟನೇ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಮಕ್ಕಳೆಲ್ಲ ಸ್ವಲ್ಪ ದೊಡ್ಡವರಾಗಿ ಮಕ್ಕಳೇನೆ ಶುರು ಮಾಡಿದ್ರು, ಏನಮ್ಮ ಮನೇಲೇ ಇರ್ತೀಯ ಹೋಗು ನೀನು ಆಚೆ ಹೋಗು ಹೋಗು ಅಂತ ಅಂದ್ಬಿಟ್ಟು ಕಳಿಸೋರು. ಈಗಲೂ ಅಷ್ಟೇ, ನಮ್ಮ ನನ್ನ ಮಗ ಈಗಲೂ ಆಚೆ ಹೋಗಮ್ಮ ಹೋಗಮ್ಮ ಅಂತ ಹೇಳ್ತಾರೆ.
ಎಷ್ಟು ಮಕ್ಕಳು ನಿಮಗೆ?
ಇಬ್ಬರು ಈಗ ನನ್ನ ಮಗ ಮಗಂಗೆ ಇಬ್ಬರು ಹೆಣ್ಮಕ್ಳು. ನಾನು ಜಾತಿ ನೋಡಲಿಲ್ಲ, ಜಾತಕ ನೋಡಿದೆ.
ಹ್ಞೂ.
ಜಾತಿ ನೋಡಿದ್ರೆ ಜಾತಕಗಳು ಸರಿಯಾಗಿ ಬರಲ್ಲ ಅಂತ ಜಾತಿ ನೋಡಲೇ ಇಲ್ಲ. ಜಾತಕ ನೋಡಿ ಬೇರೆ ಜನದಲ್ಲಿ ಮದುವೆ ಮಾಡ್ಕೊಂಬಂದೆ ನಾನು. ಈಗ ಆರಾಮಾಗಿದ್ದಾರೆ, ಆರೋಗ್ಯ ನೋಡ್ಕೋತಾರೆ. ಸ್ವಲ್ಪ ಡ್ರಿಂಕ್ಸ್ನ ಆವಾಗವಾಗ ಕದ್ದು ತೊಗೊಂಬಿಡ್ತಾರೆ, ಅದೊಂದೇ.
ನೀವು ಬೈತೀರ, ಅದಕ್ಕೆ ಕದ್ದು ತಗೋತಾರೆ.
ಆರೋಗ್ಯದ ಆರೋಗ್ಯದ ದೃಷ್ಟಿಯಿಂದ ಹೇಳ್ತೀವಪ್ಪ ನಾವು.
ಹ್ಞೂ
ಇವಾಗ ಎಲ್ಲ ನಾವು ಹಿಂಗೆ ಮಲಿಕೊಂಬಿಟ್ರೆ ಯಾರು ನೋಡ್ಕೊಂತಾರೆ? ಹೋಗ್ಲಿ, ಅವ್ರಿಗೇನಾನ ಆದಮೇಲೆ ನನ್ನನ್ನು ಯಾರು ನೋಡ್ಕೋತಾರೆ? ಮತ್ತು ಇವ್ರನ್ನೇ ತಾನೇ ನಂಬ್ಕೊಂಡು ಬಂದಿರೋದು. ನಾವೇನಾನ ಮಾಡ್ತೀವಿ, ನಾನು ಆ ಕೆಲಸ ಮಾಡ್ತೀನಿ ಅಂದರೆ ನಿನ್ಗೆ ಯಾಕೆ ನಾನೇ ಮಾಡ್ಕೊ ನಾನೇ ದುಡ್ಕೊಂಬಂದು ಕೊಡ್ತೀನಿ ಅಂತ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ನಾವು ಮತ್ತೆ ಯಾರು ಮಾ ಯಾರು ಯಾರು ಕೊಡ್ತಾರೆ ಆಮೇಲೆ ನನಗೆ? ಇವಾಗ ನೋಡ್ಕೋಬೇಕು ತಾನೆ ನಾನು ಇರೋ ತನಕ. ನನಗೆ ಹುಷಾರು ಹುಷಾರು ತಪ್ಪಿದಾಗ ಅಷ್ಟೊಂದು ಕಾಳಜಿ ಮಾಡ್ತಾರಲ್ಲ, ಇವ್ರಿಗೂ ಇವ್ರಿಗೂ ನಮ್ಮ ಇವ್ರ ಮೇಲೂ ಕಾಳಜಿ ಇದ್ದೇ ಇರುತ್ತೆ ತಾನೆ ನಮಗೆ. ಹ್ಞೂ ಮತ್ತೆ ಬೇಡ ಅಂತ ಹೇಳಿದ್ದನ್ನ ಇದು ಮಾಡೋದು ಜಾಸ್ತಿ ಅವರು.
ಹ್ಞೂ
ಹಂಗಾಗಿ ಹೇಳಿದ್ವಿ ಅಷ್ಟೇ. ಹ್ಞೂ ಅವು ಮಗ ಮೊಮ್ಮಕ್ಕಳೇ ಹೋಗಲ್ಲ ಇವಾಗ ಹತ್ರಕ್ಕೆ. ಹಾಂ, ವಾಸನೆ ಜ್ಯೂಸ್ ಕುಡ್ದಿದ್ಯಾ ತಾತ ನೀನು ಅಂತಾರೆ. ಚಿಕ್ಕೋಳೆ ಅಂತಾಳೆ, ಮೂಗು ಮುಚ್ಕೊಂಡು ಹೋಗ್ತಾಳೆ ಅವಳು.
ಹಾಂ. ನಿಮ್ಮಿಬ್ಬರು ಮಕ್
ಅಯ್ಯೇ ಇರ್ತಾನೆ ಇರಲಿಲ್ಲ ಮನೆಯಲ್ಲಿ, ಪೂರ್ತಿ ನಾನೇ ನೋಡ್ಕೊಂಡಿದ್ದು ಮಕ್ಕಳನ್ನ ಮಕ್ಕಳನ್ನು ನೋಡ್ಕೊಂಡಿದ್ದು, ಮನೆ ನೋಡ್ಕೊಂಡಿದ್ದು ಎಲ್ಲನೂ ನಾನೇ.
ಹ್ಞೂ
ಅಲ್ಲಿ ಒಂದು ಕಡೆ ಜಮೀನು ಗುಡ್ಡ ಗುಡ್ಡ ಗುಡ್ಡಗಳೆಲ್ಲ ಇತ್ತು, ಹಳ್ಳ ಹಳ್ಳ ಕೊಳ್ಳ ಎಲ್ಲ ಇದ್ದಿದ್ದೆಲ್ಲ ಜಮೀನು ತೊಗೊಂಡ್ಬಿಟ್ವಿ. ಅಂದರೆ ನಮ್ಮದು ಇತ್ತು, ನಮ್ಮದೇ ಇವ್ರಿಗೆ ಇವ್ರ ತಾತಂದು. ಅವರು ಅಣ್ಣ ತಮ್ಮದಿರೆಲ್ಲನೂ ಇದ್ದವರೆಲ್ಲನೂ ನಮಗೆ ಕೊಟ್ಬಿಟ್ರು, ಅದನ್ನು ನೀವೇ ತೊಗೊಂಬಿಡಿ ಅಂತ ಕೊ ತೊಗೊಂಡ್ವಿ. ಅದನ್ನೆಲ್ಲ ರಿಪೇರಿ ಮಾಡ್ಸೋಕ್ಕೆ ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳು ನಾವೇ ನಾನೇ ಅಲ್ಲಿ ಕೂತ್ಕೊಂಡೆಲ್ಲ ಮಾಡಿಸಿದ್ದು, ಅದನ್ನೆಲ್ಲ ಸಮ ಮಾಡಿಸಿದ್ದು ಎಲ್ಲನೂ. ಇವ್ರ ತಮ್ಮ ಮುಸಾಗ್ರದಿಂದ ಕಳಿಸಿದ್ರು, ಇವನ್ನ ಜೆ ಸಿ ಬಿ ಎಲ್ಲ ಕಳಿಸಿದ್ರು. ಅಲ್ಲೋಗಿ ಯಾವಾಗವಾಗ ಬಂದೋಗೋರು ಅವರು. ಎಲ್ಲ ಪೂರ್ತಿ ನಾನೇ ಮಾಡಿಸಿದ್ದೆಲ್ಲ, ನಿಂತ್ಕೊಂಡು ಬೆಳಗ್ಗೆ ಎದ್ದು ಹೋಗಿ ಅಡುಗೆ ಮಾಡ್ಕೊಂಡು ತೊಗೊಂಡೋಗಿ ಅಲ್ಲೇ ತಿನ್ಕೊಂಡು ಅಲ್ಲೇ ಸಾಯಂಕಾಲ ತನಕ ಕೂತಿದ್ದು, ಸಾಯಂಕಾಲ ಬರ್ತಿದ್ದೆ.
ಇಷ್ಟೆಲ್ಲ ಮಾಡ್ಕೊಂಬಂದಿದ್ದು ಅವೆಲ್ಲ ನೋಡ್ಕೊತಿದ್ದಿದ್ದು ನಾನೇ. ಈಗ ತೋಟದ್ದೆಲ್ಲನೂ ತೋಟಕ್ಕೆ ಎಲ್ಲ ಅಡಿಕೆ ಗಿಡ ಹಾಕ್ಸಿದ್ದು ಅವೆಲ್ಲನೂ ನಾನೇ. ಅಲ್ಲೆಲ್ಲ ಮಾಡಿಕೊಟ್ರು ಇವರೆಲ್ಲ, ಇವ್ರ ತಮ್ಮ ಸೋಮಣ್ಣ ಅವರು. ಅವಕ್ಕೆಲ್ಲ ಹಾಕ್ಸಕ್ಕೆ ಹೋಗಿದ್ದು ನಮ್ಮ ಊರಿಂದ, ನಮ್ಮ ಅಕ್ಕವ್ರ ಮನೆಯಿಂದ ತಂದಿದ್ದು, ನಮ್ಮ ಅವ್ರು ಕಳಿಸಿದ್ದು, ಅವರೇ ಬಂದು ಹಾಕ್ಸ್ಬಿಟ್ಟು ಹೋದ್ರು. ಇವರು ಸುಮ್ಮನೆ ನಾನು ಅದೆಲ್ಲ ಏನೋ ಹೇಳ್ತಾರೆ, ನನ್ಗೆ ಅದು ಗೊತ್ತು ಇದು ಗೊತ್ತು ಅಂತ ಏನೂ ಗೊತ್ತಿಲ್ಲ ಅವ್ರಿಗೆ. ಆ್ಯಕ್ಟಿಂಗ್ ಒಂದು ಮಾಡ್ಕೊಂಡವ್ರು ಅಷ್ಟೇ.
ಸೊ ವ್ಯವಹಾರಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ ಅವರು.
ಆ ಸೈಟನ್ನ ಇವರು ಸಾ ರಾಮಕೃಷ್ಣ ಹೆಗಡೆ ಅವ್ರು ಬೈದು ಸೈಟ್ ಕೊಟ್ಟಿರೋದು. ಏಯ್ ಬ ಇದು ಬೇಡ ಸರ್, ಏ ನನಗೇನಕ್ಕೆ ಸರ್ ಅಂದರೆ, ಏಯ್ ನೀನು ಸುಮ್ಮನೆ ಹೋಗಯ್ಯ ನೀನು, ಆ ಬರೀರಿ ಅವ್ರಿಗೆ ನೈಂಟಿ ಫೈವ್ ಕೊಟ್ಟರೆ ಆ ನೈಂಟಿ ಫೈವ್ ಯಾರೋ ಬಂದು ಏ ನನಗೆ ನೈಂಟಿ ಫೈವ್ ಬೇಡ, ನೈನ್ ನೈಂಟಿ ತ್ರೀದು ಬೇಡ, ನೈಂಟಿ ಫೈವ್ ಕೊಡು, ಒಂದು ಫೈವ್ ನನಗೆ ಆಗ್ಬರುತ್ತೆ ಅಂತ ಹೇಳಿದ್ದಕ್ಕೆ ಮಂಡ್ಯದವ್ರು ಯಾರೋ ಎಮ್ ಎಲ್ ಎ ಅವ್ರಿಗೆ ಕೊಟ್ಟು ನೈಂಟಿ ತ್ರೀ ಇದೇ ತೊಗೊಂಡವ್ರು
Ninety three number, site number.
number. ಹಾಂ, ಯಾರೇನು ಕೇಳ್ತಾರೋ ಕೊಟ್ಬಿಡೋದೆ. ಅದಕ್ಕೆ ಯಾವ ಒಂದು ಐದು ಪೈಸೆ ಕೊಡೋಲ್ಲ. ಆಯ್ ನಿಮಗೆ ದುಡ್ಡು ಬೇಕಾ ಲೆಕ್ಕ ಕೊಡಬೇಕು ನನಗೆ, ನಿಮ್ಗೆ ಕೊಟ್ಟರೆ ಕೊಡ್ತೀನಿ ದುಡ್ಡು. ಅದೇನೇನಾಯ್ತು ನನ್ನ ಸೊಸೆನೂ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇವಾಗ, ಏನೇನಾಯ್ತಪ್ಪಾಜಿ ಅಂತ ಲೆಕ್ಕ ಕೇಳ್ತಾಳೆ.
ಹಾಂ,
ನಾನು ಲೆಕ್ಕ ಕೇಳ್ತೀನಿ, ಏನೇನಿಗೆ ಕೊಟ್ಟರೆ, ಎಲ್ಲಿ ಎಲ್ಲಿ ಪೆಟ್ರೋಲ್ ಹಾಕ್ಸಿದ್ರೆ, ಡೀಸೆಲ್ ಹಾಕ್ಸಿದ್ರ ಕೊಡಿ ಅದನ್ನೆಲ್ಲ ಲೆಕ್ಕನ, ಎಲ್ಲಿ ಖರ್ಚು ಮಾಡಿದ್ರೆ, ಅಲ್ಲಿ ತಿಂಡಿ ಕೊಟ್ಟರೆ ಇಲ್ಲಿ ತಿಂಡಿ ಕೊಡಿಸಿ ಅಂತ ಹೇಳ್ತಾರೆ. ಅಲ್ಲಿ ಕೊಟ್ಟರೆ ನಿಜನಾ ಅಂತ ಕೆಲ ಡ್ರೈವರ್ನ ಕೇಳಿ ತಿಳ್ಕೊಳ್ಳೋದು ತಿರುಗಿ ನಾನು. ಅದು ಕೇಳಂಗಿದ್ರೆ ಕೀ ತೊಗೊಂಬಿಡಿ, ನನ್ನ ಹತ್ರ ಮಾತಾಡಬೇಡಿ, ನನಗೆ ತಿಂಗ್ಳಿಗೆ ಇಷ್ಟು ಕೊಟ್ಬಿಡಿ, ನಾನು ಅಷ್ಟೇ ಹೇಳೋದು. ಈಗಲೂ ನೀವು ಕೀ ತೊಗೊಳ್ಳಿ, ನನಗೆ ಮಾತಾಡಬೇಡಿ, ನಾನು ವ್ಯವಹಾರ ನೋಡ್ಕೊ. ಏನು ಸುಮ್ಮನೆ ನಮ್ಮ ಮನೆ ವ್ಯವಹಾರ ಅಂದರೆ ಲೈಟ್ ಬಿಲ್ ಕಟ್ಟಬೇಕು, ಕ ಮತ್ತು ನೀರಿನ ಬಿಲ್ ಕಟ್ಟಬೇಕು, ಮನೆ ಟ್ಯಾಕ್ಸ್ ಕಟ್ಟಬೇಕು, ಕೆಲಸದವ್ರು ನೋಡ್ಕೋಬೇಕು, ಕೆಲಸದವ್ಳು ಬಂದ್ಲಾ ಇಲ್ವೋ ನೋಡ್ಬೇಕು, ಅವೆಲ್ಲ ನೋಡದೇ ಇದ್ರೆ ಯಾರು ಮಾಡ್ತಾರೆ? ಮನೆ ಸಾಮಾನು ಎಷ್ಟು ತರ್ತೀವಿ, ಮನೆಗೆ ಇದು ಬೇಕಾ ಅದು ಬೇಕಾ ಏನು ಬೇಕು, ಏನೂ ತಲೆ ಕೆಡ್ಸ್ಕೊಳ್ಳಲ್ಲ. ಅದೆಲ್ಲ ಸು ಎಷ್ಟು ಕೆಲಸ ಇರುತ್ತೆ ಒಂದು ತಿಂಗಳಲ್ಲಿ, ಎಷ್ಟು ಕೆಲಸ ಮಾಡಬೇಕು, ಅದನ್ನೆಲ್ಲ ನೋಡ್ಕೋಬೇಕು ಅಂದರೆ ಭಾಳ ಕಷ್ಟ.
ಓ ಸಾಹೇಬ್ರು ಏನು ತಲೆಗೆ ಹಾಕೊಳ್ಳಲ್ಲ,
ಅದಕ್ಕೆ ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ. ನಾವು ಕೀ ಕೊಟ್ಬಿಡ್ತೀನಿ, ನನ್ನ ನಾನು ಏನು ಕೇಳಬೇಡಿ, ನಾನು ತಿಂಗ್ಳಿಗೆ ಇಷ್ಟು ಕೊಟ್ಬಿಡಿ, ನಾನು ಓಡಾಡ್ಕೊಂಡಿರ್ತೀನಿ ಅಂತ ಹೇಳ್ಬಿಡ್ತೀನಿ. ಅದಕ್ಕೆ ಭಯ ಬೀಳ್ತಾರೆ, ಏನು ಕೇಳೋಕ್ಕೋಗಲ್ಲ.
ಹಣ ತಗ್ಲಾಕ್ಬಿಡ್ತಾರೆ ಅವರೆಲ್ಲ.
ಎಷ್ಟು ಮಾಡಿ ಎಲ್ಲ ಲೆಕ್ಕ ಬರೆದಿಟ್ಟಿದ್ದೀನಿ ಡೈರಿಲಿ, ಎಲ್ಲ ಲೆಕ್ಕ ಬರ್ದಿದ್ದೀನಿ ಏನೇನೋ ಖರ್ಚು ಮಾಡಿ.
ಹ್ಞೂ.
ಯಾಕಂದರೆ ಯಾವತ್ತೋ ಒಂದು ದಿವಸ ಹೇಳ್ಬೋದು, ಕೇಳ್ಬೋದು ನನ್ನ, ಏ ಏನಾಯ್ತಮ್ಮ ಇಷ್ಟೊಂದು ದುಡ್ಡಿತ್ತು ಇಷ್ಟೊಂದು ತಂದಿದೆ ಅಂದರೆ ತಗೊಂಡೋಗಿ ಡೈರಿ ಮುಂದಕ್ಕೆ ಇಡ್ತೀನಿ, ಅದು ಕೊಡು ಇದು ಕೊಡು ಇದು ಕೊಡು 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 ಅಂತಿರ್ತೀರಲ್ಲ, ನೋಡಿರಿ ಇಲ್ಲಿ ಇಷ್ಟು ಖರ್ಚಾಗಿದೆ, ಎಲ್ಲದಕ್ಕೂ ಕೊಟ್ಟಿದ್ದೀನಿ, ಯಾವುದಕ್ಕೂ ಏನದು. ನೀವು ಇದು ಕೇಳಿದ್ರಲ್ಲ, ತಿಂಡಿಗೆ ಇಷ್ಟ ಆಯಿತು, ಮತ್ತು ಡೀಸೆಲ್ಗೆ ಇಷ್ಟ ಆಯಿತು, ಎಲ್ಲದಕ್ಕೂ ಲೆಕ್ಕ ಬರೆದಿದ್ದೀನಿ. ಆಮೇಲೆ ಚೀಟಿಗಳು ಹಂಗೆ ಇಟ್ಟಿದ್ದೀನಿ, ಲೆಕ್ಕ ಆಯಿತಾ? ಹಂಗಾದ್ರೆ ಇಷ್ಟು ವರ್ಷ ಮೂವತ್ತ್ಮೂರು ವರ್ಷ ನಾವು ಸಾಕಿದ್ದಿದ್ದು ಲೆಕ್ಕ ಇಲ್ಲ. ಅವಳು ಜಾತಕ ಸರಿಗೆ ಬಂದಿದ್ರೆ ನಾವೇನು ಅಂತಿರ್ಲಿಲ್ಲ, ನಾವೇನು ಮಾಡ್ತಾ ಇರಲಿಲ್ಲ.